ಕೇಂದ್ರ ಸರ್ಕಾರದಿಂದ ಅಟಲ್ ಪಿಂಚನ್ ಯೋಜನೆಯು ಕಾರ್ಮಿಕರಿಗೆ ಪ್ರತಿ ತಿಂಗಳಿಗೆ ಐದು ಸಾವಿರ ರು ದೊರೆಯುತ್ತದೆ. ಕೇಂದ್ರ ಸರ್ಕಾರದಿಂದ ಇಂದು ಹಲವಾರು ಯೋಜನೆಗಳು ಜಾರಿಯಲ್ಲಿದೆ. ಈ ಎಲ್ಲ ಯೋಜನೆಯಲ್ಲಿ ಜನರಿಗೆ ತಮ್ಮ ಜೀವನ ರೂಪಿಸಿಕೊಳ್ಳಲು, ಬದುಕು ಕಟ್ಟಿಕೊಳ್ಳಲು ಸಹಾಯವಾಗುತ್ತದೆ. ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದ ಹಿರಿಯರಿಗೂ ಹಲವಾರು ರೀತಿಯ ಯೋಜನೆಗಳು, ಪಿಂಚನ್ಗಳು, ಸಾಲ ಸೌಲಭ್ಯಗಳು ಜಾರಿಯಲ್ಲಿದೆ. ಹಾಗೂ ಎಲ್ಲ ಯೋಜನೆಗಳನ್ನು ಸರ್ಕಾರವು ಕಾಲಕ್ಕೆ ತಕ್ಕಂತೆ ಬದಲಾವಣೆ ಮಾಡುತ್ತದೆ. ಹಾಗೆ ಇದೀಗ ಸರ್ಕಾರದಿಂದ ಉದ್ಯೋಗ ವೃತ್ತಿಯಲ್ಲಿ ಇರುವ ರಿಟರ್ನ್ ನಡೆಸು ರಿಟರ್ನ್ ಲೈಫ್ ನಡೆಸುತ್ತಿರುವವರಿಗೆ ಒಂದು ಪಿಂಚನ್ ರೂಪಿಸಿದೆ. ಈ ಪಿಂಚನ್ ಬಗ್ಗೆ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, subscribe ಮಾಡಿ. ಯಾಕಂದರೆ ಸರ್ಕಾರದಿಂದ ಈ ಥರ ಯೋಜನೆಗಳು ಏನೇ ಇದ್ರೂ ನಾನು ಖಂಡಿತ ನಿಮಗೋಸ್ಕರ ವಿಡಿಯೋ ಮಾಡಿ ಹಾಕ್ತೀನಿ. ಇದಕ್ಕೂ ಮುಂಚೆ ಒಂದು ನಾನು ವಿಡಿಯೋ ಹಾಕಿದ್ದೆ, ತಂದೆ ಇಲ್ದಿರೋ ಮಕ್ಕಳಿಗೆ ಇಪ್ಪತ್ನಾಲ್ಕು ಸಾವಿರ ಸಿಗುತ್ತೆ ಅಂತ, ಸ್ಕಾಲರ್ಶಿಪ್ ಸಿಗುತ್ತೆ ಅಂತ. ಅದರಲ್ಲಿ ಕೆಲವರು ಕಮೆಂಟ್ ಮಾಡಿದರು, ಸರಿಯಾಗಿ ತಿಳ್ಕೊಂಡು ಮಾಹಿತಿ ಕೊಡಿ, ವಿಡಿಯೋ ಮಾಡಿ, ಸುಳ್ಳು ಸುಳ್ಳು ವಿಡಿಯೋ ಮಾಡಬೇಡಿ ಅಂತ. ಕೆಲವರು ಹೇಳಿದ್ರು ಡಿ ಸಿ ಆಫೀಸಲ್ಲಿ ಹೋಗಿ ಕೇಳಿದೆ ಇದೆಲ್ಲ ಸುಳ್ಳು ಅಂತ. ಯಾವುದೂ ಸುಳ್ಳಲ್ಲ, ಇದು ನಿಜವೇ. ನಾನು ಕೇಳಿಬಿಟ್ಟು ನಾನು ಮಾಡಿಸ್ಬಿಟ್ಟು ಈ ಥರ ವಿಡಿಯೋ ಮಾಡಿ ಹಾಕಿದ್ದೀನಿ. ಸುಳ್ಳಾಗಿರೋ ಯಾವ ವಿಡಿಯೋನೂ ನಾನು ಹಾಕಲ್ಲ. ಅಂದರೆ ನಾನು ಈ ಥರ ಸುಳ್ಳು ವೀಡಿಯೋಗಳನ್ನ ನೋಡಿ ನಾನು ಸುಮಾರು ಮೋಸ ಹೋಗಿದ್ದೀನಿ. ಆ ಥರ ನಾನು ನಿಮಗೆ ಮೋಸ ಮಾಡಲ್ಲ. ಯಾವುದೇ ಸರ್ಕಾರದಿಂದ ಉಚಿತವಾಗಿ ವಿ ಸಿಗ್ತಾ ಇದ್ದರೆ ಅದನ್ನ ವೀಡಿಯೋ ಮಾಡಬೇಕಾದ್ರೆ ಅದ್ರ ಬಗ್ಗೆ ನಾನು ಎಲ್ಲನೂ ತಿಳ್ಕೊಂಡೇ ನಿಮಗೆ ವೀಡಿಯೋ ಮಾಡಿ ಹಾಕ್ತೀನಿ. ಕಮೆಂಟ್ ಮಾಡಿದವರಿಗೆ ನಾನು ಅಲ್ಲಿ ರಿಪ್ಲೈ ಕೊಟ್ಟಿದ್ದೀನಿ. ಆದರೂ ಇವಾಗ ಹೇಳ್ತಾ ಇರೋದು, ನಾನು ಯಾವುದೂ ಸುಳ್ಳು ವೀಡಿಯೋ ಹಾಕಲ್ಲ. ಇರೋದನ್ನ ಕೇಳಿ ಎಲ್ಲ ತಿಳ್ಕೊಂಡ್ಬಿಟ್ಟೆ ನಾನು ವೀಡಿಯೋ ಮಾಡ್ತಾ ಇರೋದು. ಅದಕ್ಕೋಸ್ಕರ ಆ ಸ್ಕಾಲರ್ಶಿಪ್ ಯಾರ್ಯಾರು ಮಾಡಿಸಿಲ್ಲ ಹೋಗಿ ಇನ್ನೂ ಮಾಡಿಸ್ಬೋದು, ಇನ್ನೂ ಟೈಮ್ ಇದೆ ಸ್ಕಾಲರ್ಶಿಪ್ ಮಾಡ್ಸೋಕ್ಕೆ ತಂದೆ ಇಲ್ದಿರೋ ಮಕ್ಕಳಿಗೆ. ಅದರಲ್ಲಿ ಸುಮಾರು ಜನ ಕೇಳಿದ್ರು, ಡಿಗ್ರಿ ಮಕ್ಕಳಿಗೆ ಸಿಗುತ್ತಾ ಮತ್ತು ಗಂಡ ಬಿಟ್ಟೋದವ್ರಿಗೆ ಸಿಗುತ್ತಾ ಅಂತ ಅಲ್ಲ. ಇಲ್ಲ, ಡಿಗ್ರಿ ಮಕ್ಕಳಿಗೆ ಅಂದರೆ ಹದಿನೆಂಟು ವರ್ಷ ಆಗಿದ್ರೆ ಸಿಗಲ್ಲ, ಮತ್ತು ಗಂಡ ಬಿಟ್ಟವ್ರಿಗೂ ಸಿಗಲ್ಲ. ಗಂಡ ತೀರೋಗಿದ್ರೆ ಮಾತ್ರ ಸಿಗೋದು ಮಕ್ಕಳಿಗೆ. ತಾಯಿ ಇಲ್ಲ ಅಂದರೂ ಸಿಗುತ್ತೆ, ತಂದೆ ಇಲ್ಲ ಅಂದರೂ ಸಿಗುತ್ತೆ. ಯಾರು ಬೇಕಾದರೂ ಡಿ ಸಿ ಆಫೀಸಿಗೆ ಆಗಲಿಲ್ಲ ಅಂದರೆ ಮಕ್ಕಳ ಸಹಾಯವಾಣಿ ಕೇಂದ್ರಕ್ಕೆ ಹೋದರೆ ಫಾರ್ಮ್ ಸಿಗುತ್ತೆ, ಫಿಲ್ ಮಾಡಿಕೊಂಡು ಮಾಡಿಸ್ಬೋದು. ಇದು ಸುಳ್ಳಲ್ಲ, ಇದು ನಿಜನೇ. ಅದೇ ಥರ ಗೌರ್ಮೆಂಟಿಂದ ಫ್ರೀಯಾಗಿ ಮಿಷಿನ್ ಸಿಗ್ತಾ ಇರೋ ವಿಡಿಯೋ ಹಾಕಿದ್ದೆ, ಅದೂ ನಿಜನೇ, ಅದೂ ಸಿಗ್ತಾ ಇದೆ. ಯಾರು ಬೇಕಾದರೂ ಹೋಗಿ ಮಾಡಿಸ್ಕೋಬೋದು. ಹಾಗಾದರೆ ಈ ಪೆನ್ಷನ್ ಯಾವುದು, ಇದು ಯಾರಿಗೆ ಸಿಗುತ್ತೆ, ಹೆಂಗೆ ಸಿಗುತ್ತೆ ಅಂತ ನಾನು ಹೇಳ್ತೀನಿ.
ಇದು ಅಟಲ್ ಪೆನ್ಷನ್ ಯೋಜನೆ ಅಂತ ಹದಿನೆಂಟರಿಂದ ನಲವತ್ತು ವರ್ಷದ ಒಳಗಡೆ ಮಾಡಿಸ್ಕೋಬೇಕು. ಆ ಪೆನ್ಷನ್ ಸಿಗೋದು ಅರವತ್ತು ವರ್ಷ ಆದಮೇಲೆ. ಅದು ಯಾವ ಥರ ಮಾಡಿಸ್ಬೇಕು ಅಂತ ತಿಳಿಸ್ತೀನಿ. ಈ ಪಿಂಚಿನ ಬಗ್ಗೆ ಸುಮಾರು ಬ್ಯಾಂಕ್ಗಳಿಂದನೂ ಮಾಹಿತಿ ಕೊಡೋಕ್ಕೆ ಅಂತ ಕ್ಲಾಸ್ಗಳಲ್ಲಿ ಮಹಿಳಾ ಸಮಾಜ ಅಲ್ಲಿ ಎಲ್ಲ ಬರ್ತಾ ಇದ್ದಾರೆ. ನಮಗೂ ಬಂದು ಇದ್ರ ಬಗ್ಗೆ ಮಾಹಿತಿ ಬ್ಯಾಂಕವರು, ಯೂನಿಯನ್ ಬ್ಯಾಂಕ್ ಅವರೆಲ್ಲ ಮಾಹಿತಿ ಕೊಟ್ಬಿಟ್ಟು ಹೋಗಿದ್ರು. ಇವಾಗ ಸರ್ಕಾರದಿಂದನೂ ಹೇಳಿದ್ದಾರೆ ಈ ಪಿಂಚಿನ ಬಗ್ಗೆ. ಅಂದರೆ ಹದಿನೆಂಟು ವರ್ಷದಿಂದ ನಲವತ್ತು ವರ್ಷದವರೆಗೆ ಇರೋದು. ಈ ಪಿಂಚಣು ಫ್ರೀಯಾಗಿ ಸಿಗುತ್ತೆ ಅಂದರೆ ಫ್ರೀಯಾಗಿ ಏನು ಸಿಗಲ್ಲ. ಇದು ನಮಗೆ ಅರವತ್ತು ವರ್ಷ ಆದಮೇಲೆ ಸಿಗಬೇಕಾದ್ರೆ ನಾವು ಹದಿನೆಂಟು ವರ್ಷದಿಂದ ಸ್ಟಾರ್ಟ್ ಮಾಡಿದ್ರೂ ಆಗುತ್ತೆ, ಇಲ್ಲ ನಲವತ್ತು ಹದಿನೆಂಟು ವರ್ಷದ ಮೇಲೆ ಯಾರು ಬೇಕಾದರೂ ಶುರು ಮಾಡ್ಕೋಬೋದು. ನಲವತ್ತು ವರ್ಷ ಗಂಟ ಯಾರು ಬೇಕಾದರೂ ಶುರು ಮಾಡ್ಕೋಬೋದು. ನಲವತ್ತು ವರ್ಷ ಆದಮೇಲೆ ಇಲ್ಲ. ಅಂದರೆ ಅದು ನಾವು ದುಡ್ಡು ತಿಂಗಳು ತಿಂಗಳು ದುಡ್ಡು ಕಟ್ಟಬೇಕಾಗುತ್ತೆ. ಅಂದರೆ ಇನ್ನೂರ ಹತ್ತು ರೂಪಾಯಿ ಕಟ್ಟಬೇಕು. ತಿಂಗಳು ತಿಂಗಳು ಇನ್ನೂರ ಹತ್ತು ರೂಪಾಯಿ ಕಟ್ತಾ ಹೋದರೆ ನಮ್ಗೆ ಅರವತ್ತು ವರ್ಷ ಆದಮೇಲೆ ತಿಂಗಳಿಗೆ ಐದು ಸಾವಿರ ರೂಪಾಯಿ ಪಿಂಚಿನ್ ಬರುತ್ತೆ. ಇವಾಗ ಕೆಲವರು ತಿಳ್ಕೊತಾ ಇರ್ಬೋದು, ನಾವು ಇನ್ನೂರ ಹತ್ತು ರೂಪಾಯಿ ಕಟ್ಬಿಟ್ಟು ಅರವತ್ತು ವರ್ಷ ಗಂಟ ನಾವು ಬದುಕಿಲ್ಲ ಅಂದರೆ ನಮಗೆಲ್ಲಿ ಸಿಗುತ್ತೆ ದುಡ್ಡು ಅಂತ. ಅಂದರೆ ಎಲ್ಲರೂ ಇವಾಗ ಫ್ರೀಯಾಗಿ ಸಿಗೋದನ್ನೇ ತಾನೇ ಆಸೆ ಪಡೋದು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಅಂದರೆ ನಮಗೆ ಸಿಗಲಿಲ್ಲ ಅಂದರೆ ನಾವು ಇವಾಗ ಅದನ್ನ ಹದಿನೆಂಟು ವರ್ಷದಿಂದ ಸೇರ್ಕೋತೀವೋ ಇಲ್ಲ ಮೂವತ್ತು ವರ್ಷ ನಲ್ವತ್ತು ವರ್ಷದಿಂದ ಅದನ್ನ ನಾವು ಸೇರ್ಕೋತಾ ಇದ್ದೀವೋ, ಆವಾಗ ನಮಗೆ ನಾಮಿನಿ ಅಂತ ನೀವು ಕಟ್ಟೋಕ್ಕೆ ರೆಡಿ ಇದ್ದೀರಾ ಅಂದರೆ ಅಲ್ಲಿ ಕಟ್ಟಿಸ್ಕೊಳ್ಳುವಾಗ ನಮಗೆ ನಾಮಿನಿ ಅಂತ ಒಬ್ಬರನ್ನ ಹೆಸ್ರು ತಗೋತಾರೆ, ಸೈನ್ ಹಾಕಿಸ್ಕೋತಾರೆ. ಆವಾಗ ನಮಗೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಆ ದುಡ್ಡು ನಾವು ಕಟ್ಟಿರೋದೆಲ್ಲ ಅದು ಡಬಲಾಗಿ ನಾವು ಯಾರು ನಾಮಿನಿಯಾಗಿ ಮಕ್ಕಳದೋ ಯಾರ್ದು ಕೊಟ್ಟಿದ್ದೀವಿ ಹೆಸರು ಅವ್ರಿಗೆ ಹೋಗುತ್ತೆ. ಅಥವಾ ನಾವು ದೇವ್ರ ದಯದಿಂದ ಚೆನ್ನಾಗಿದ್ದರೆ ಆ ದುಡ್ಡು ಅರುವತ್ತು ವರ್ಷದ ಮೇಲೆ ನಮಗೆ ತಿಂಗಳು ತಿಂಗಳು ಐದು ಸಾವಿರ ಅಂತ ಬರುತ್ತೆ. ಅದು ಅರವತ್ತು ವರ್ಷ ಗಂಟ ಕಟ್ಟಬೇಕಾಗುತ್ತೆ. ಇವಾಗ ನೀವು ನಲ್ವತ್ತು ವರ್ಷದಲ್ಲೇ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅದು ಅರುವತ್ತು ವರ್ಷ ನಿಮಗೆ ಅರುವತ್ತು ವರ್ಷ ಆಗೋ ತನಕ ದುಡ್ಡು ಕಟ್ಟಬೇಕು, ಇನ್ನೂರ ಹತ್ತು ರೂಪಾಯಿ. ಮತ್ತು ಅರುವತ್ತು ವರ್ಷ ಆದಮೇಲೆ ಕಟ್ಟಂಗಿಲ್ಲ, ಅದು ಬರ್ತಾ ಇರುತ್ತೆ. ಒಂದು ತಿಂಗಳಿಗೆ ಇನ್ನೂರ ಹತ್ತು ರೂಪಾಯಿ ಅಂದರೆ ಎಷ್ಟೋ ದುಡ್ಡುಗಳು ಖರ್ಚಾಗಿ ಹೋಗ್ತಾ ಇದೆ. ಅದು ಸೇವಿಂಗ್ಸಿಗೆ ಅಂತ ಕಟ್ಟಿದ್ರೆ ನಾವು ಬದುಕಿದರೆ ನಮ್ಗೆ ಯೂಸ್ ಆಗುತ್ತೆ, ನಾವು ಬದುಕಿಲ್ಲ ಅಂದರೆ ಮಕ್ಳುಗಳಿಗೆ ಯೂಸ್ ಆಗುತ್ತೆ. ನೋಡಿ, ಮಾಡಿಸೋರಿದ್ರೆ ಮಾಡಿಸ್ಬೋದು. ಅರವತ್ತು ವರ್ಷ ಆದಮೇಲೆ ಕೂತ್ಕೊಂಡು ತಿನ್ಬೋದು, ತಿಂಗಳು ತಿಂಗಳು ಐದು ಸಾವಿರ ಪಿಂಚಿನ್ ತಗೋಬೋದು. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಬಟನ್ನು ಒತ್ತೋದನ್ನ ಮರಿಬೇಡಿ. Thank you.